ನೋಡಿ ಸ್ನೇಹಿತರೆ, ನಾವೀಗ ಇಲ್ಲಿ ಕಾಶ್ಮೀರದಲ್ಲಿ ನಾವೀಗ ಏನಕ್ಕೆ ಇದೆ ಅಂದರೆ ಆಪಲ್ ತೋಟಕ್ಕೆ ಬಂದಿದ್ದೀವಿ. ನೋಡಿ, ಈಗ ನಾವು ಏನಲ್ಲಿ ಆಪಲ್ ತಿಂತೀವಿ. ನೋಡಿ, ಇದು ಫಸ್ಟು ನಾವಲ್ಲಿ ಬರ್ತದಲ್ಲ ಗ್ರೀನ್ ಆಪಲ್ ಇದು. ಇದು ತುಂಬ ಹಣ್ಣಾದಮೇಲೆ ಇದು ಇವಾಗ ಇನ್ನೂ ಬೆಳೆ ಇನ್ನೂ ಬರಬೇಕಿದು. ನೋಡಿ, ಇದು ಹಣ್ಣಾಗಬೇಕು, ಹಣ್ಣಾದಮೇಲೆ ಕುಯ್ಲು ಬರುತ್ತೆ. ನೋಡಿ, ಇದರೊಳಗೆ ವೆರೈಟಿ ತುಂಬ ಇದೆ. ನೋಡಿ, ಇವರು ಇಲ್ಲಿ ನೋಡಿ, ಇಲ್ಲಿ ಆಪಲಲ್ಲಿ भैया भैया, इसमें क्या क्या वैरायटी बना को है आप एप्पल में?
गुलाब गुलाब है not.
नहीं नहीं, क्या क्या टेस्ट है एप्पल में? क्या क्या बना को है आप फ्लेवर?
एप्पल में चटनी बनाते हैं।
हाँ।
ये I'm a bit camera से।
नहीं नहीं, हाँ हाँ, बोलो। हाँ, ऐसे चलो।
ये एप्पल में ये एप्पल पिकल।
ऐसा ऐसा बता के बोल डालो। ऐसा ऐसा। ನೋಡಿ, ಇದು ಆಪಲ್ ಚಟ್ನಿ.
ये एप्पल चटनी। हाँ, ये एप्पल पिकल।
ನೋಡಿ, ಇದು ಆಪಲ್ ಉಪ್ಪಿನಕಾಯಿ.
हाँ, ये वॉलनट एप्पल जैम।
ನೋಡಿ, ಇದು ವಾಲ್ನಟ್ ಆಪಲ್ ಜಾಮ್.
और ये है एप्पल सैफरान जैम।
ನೋಡಿ, ಇದು ಆಪಲ್ ಕೇಸರಿ ಜಾಮ್.
हाँ, और ये है मलबेरी जैम।
ನೋಡಿ, ಇದು ಆಪಲ್ ಮಲ್ಬೆರಿ ಜಾಮ್.
और ये है फिग जैम। ओ दादा, ओ गिरा मत ओ।
ಏ ಏ.
ओ दादा।
ಇದು ನೋಡಿ, ಇದು ಆಪಲ್
ऐसा नहीं करना।
Fig jam. ಇಲ್ಲಿ ಯಾರು ಕೀಳ್ಸ್ಬೇಡಿ ಇದು.
वो गिरा भैया, अभी गिरा।
ನೋಡಿ, ಇದು ಲೋಟಸ್ ಸ್ಟೆಮ್ ಪಿಕಲ್ಲು. ನೋಡಿ, ಇದು ಕಾಶ್ಮೀರಿ ಗಾರ್ಲಿಕ್ ಚಟ್ನಿ. ಇದು ಆಪಲ್ ಯಕ್ನಿ, ಆಪಲ್ ಚಟ್ನಿ, ಆಪಲ್ ಜಾಮ್. ನೋಡಿ, ಇವರು ನಾವು ಯಾವ ಥರ ಇಲ್ಲಿ ಇದು ಮಾಡ್ತೀವಿ ಅದೇ ಥರ ಇವರು ಆಪಲಲ್ಲಿ ಹಣ್ಣಾಗಕ್ಕೆ ಮುಂಚೆ ಕಾಯಿನಲ್ಲಿ ಎಲ್ಲ ಥರದ್ದು ಇದು ವೆರೈಟಿ ಮಾಡಿದ್ದಾರೆ. ನೋಡಿ ಇದು.
6 years.
ये कभी काटने के लिए आता है? कभी अभी कितना टाइम महीना होना है पकने को?
40 days.
40 days. 40 days के बाद में कटता है। भैया, इसमें ग्रीन एप्पल निकलता ना, यही है ग्रीन एप्पल बाद?
ग्रीन एप्पल अलग है।
वो अलग है। ನೋಡಿ, ಇದು ಮಾಮೂಲಿ ಕಾಶ್ಮೀರಿ ಆಪಲ್ ಇದು. ನೋಡಿ, ಇದು ತುಂಬಾ ನೋಡಿ, ಇದೆಲ್ಲ ತೋಟ ಇದೆ. ನಾವೇನಲ್ಲಿ ಫ್ರೀಝರಲ್ಲಿ ನಮಗೆ ಬರೋದು ಆಪಲೆಲ್ಲ ಫ್ರೀಝರಲ್ಲಿ ಇಟ್ಬಿಟ್ಟು 6 ತಿಂಗಳು ಎಲ್ಲ ಸ್ಟೋರ್ ಮಾಡಿರೋದಿರ್ತದೆ. ಇಲ್ಲಿ ನೋಡಿ, ಇದು ಫ್ರೆಶ್ಶು. ಇದು ಇನ್ನು 40 ದಿವಸ ಆದಮೇಲೆ ಕಟ್ಟಿಂಗ್ ಬರುತ್ತೆ. ನೋಡಿ, ಈ ಥರ ಎಲ್ಲ ಆಗಲೇ ಬಣ್ಣ ಬರ್ತಾ ಇದೆ. ನೋಡಿ, ಇದು ಈ ಥರ. ನೋಡಿ, ಇದು ಆಪಲ್. ಇದು ತುಂಬಾ ದೊಡ್ಡ ತೋಟ ಇದು. ನೋಡಿ, ಇದು ಇದೆ ಇದೆ. ನೋಡಿ, ಇದು ಎಲ್ಲ ತುಂಬಾ ಬೆಳೆ. ನೋಡಿ, ಎಷ್ಟು ಒಂದು ಮರದಲ್ಲಿ ಎಷ್ಟೆಷ್ಟಿದೆ. ಇದು ಮರ ಬಂದು ನೋಡಿ ಇಷ್ಟೇ ಇರೋದು. ಆಪಲ್ ಮರ ಇಷ್ಟೇ. ನಾವು ಕೈ ಇಟ್ಟರೆ ಹಿಂಗೆ ಕೈ ಇಟ್ಟರೆ ಸಿಗುತ್ತೆ, ಕೈ ಇಟ್ಟರೆ ಸಿಗ್ಬೋದು. ಅಷ್ಟು ತುಂಬ ಚಿಕ್ಕದಾಗಿದೆ.
ನೋಡಿ, ಮಾಮೂಲಿ ಬೇಸಾಯ ಮಾಡಿದ್ದಾರೆ. ನಾವು ಹೆಂಗೆ ಅಡಿಕೆ ಗಿಡ ಹಾಕ್ತೀವಿ, ಆ ಥರ ಆರಾರು ಅಡಿಗೆ ಒಂದೊಂದು ದೂರದಲ್ಲಿ ಒಂದೊಂದು ಆಪಲ್ ಗಿಡ ಹಾಕಿದ್ದಾರೆ. ಇಲ್ಲಿ ಆಪಲ್ ಜ್ಯೂಸ್ ಎಲ್ಲ ಥರದ್ದು ಮಾಡ್ತಾರೆ.